ಎಲೈ ಚತುರ ಮಧ್ಯವುಳ್ಳ ಭಟನೆ, ಗಟ್ಟಿಯಾಗಿ ನಮ್ಮ ಎದುರು ನಿಂತು ಕೇಳುವ ನೀನು ಯಾರು? ನಿನಗಿಟ್ಟಿರುವ ನಾಮಧೇಯವೇನು?
ಅವತ್ತಿನ ಕಾಲದಲ್ಲಿ ಮಾಡ್ತಿದ್ದಂತ ರಾಗಿ ಮುದ್ದೆ ಗುಂಡು, ತಿನ್ನುವರಿದ್ದಂತ ಕೆಬ್ಬಣದ ಗುಂಡು. ಇತ್ತಿತ್ತಲ ಮಾಡ್ತಾ ಬಂದ್ರು ಬೀಜದ ರೊಟ್ಟಿ, ತಿನ್ನುವರಿದ್ರು ಇನ್ನೂ ಗಟ್ಟಿ. ಇತ್ತಿತ್ತಲ ಮಾಡ್ತಾ ಬಂದ್ರು ಇಡ್ಲಿ ವಡ, ತಿನ್ನುವರು ನಾವಾಗಿದೀವಪ್ಪ ಖಾಲಿ ಪ್ಲಾಸ್ಟಿಕ್ಕಿನ ಕೊಡ. ನವಿಲಿನ ಗರೆ ಚಂದ, ತೆಂಗಿನ ಹಳೆ ಚಂದ ದೊರೆ, ನಮ್ಮ ನಮ್ಮ ಆಕೃತವನ್ನು ಸಾಧ್ಯ ಹೇಳ್ತಾರೆ, ನೀವು ನಿಮ್ಮ ಆಕೃತವನ್ನು ಹೇಳಬೇಕು.
ಸಾರಥಿ ಹೊರದಲ್ಲಿ ಧನಸ್ಸು ಧರಿಸಿ ಹೆಗಲ ಮೇಲೆ ಬತ್ತಳಿಕೆಯಲ್ಲಿ ಬಾಣಗಳನ್ನಾಕಿ ದೇವರ ಸಿದ್ಧಗೊಳಿಸಿ ಕುಳಿತರೆ ಸ್ವರ್ಗ ಮರ್ತ್ಯ ಪಾತಾಳದವರು ಒಬ್ಬಡಿಯಾಗಿ ಬಂದರು.
ಮತ್ತೆ
ಅವರು ಯುದ್ಧದಲ್ಲಿ ಗೆದ್ದು ನೋಡುವ ಮತ್ತು ಮೂರು ಲೋಕದ ಗಂಡ ಎಂದು ದಾವಳಿ ನಿಲ್ಲಿಸುವ ದೇವೇಂದ್ರನ ಮಂತ್ರದಿಂದ ಹುಟ್ಟಿ ಪಾಂಡುರಾಜನಿಗೆ ಮಗನಾಗಿ ಧರ್ಮರಾಜನಿಗೆ ಅನುಜನಾಗಿ ಬರೆಯವನು ನಾನು. ಆ ಸಾರಥಿ ಮತ್ತು ಹೇಳುತ್ತಲೇ ಕೆಲವು.
ಅದೇನು ಹೇಳುವಂತವರಾಗಿ
ಒಂದನೇ ನಾಮದಲ್ಲಿ ಗಜಾನನ, ಎರಡನೇ ನಾಮದಲ್ಲಿ ಧನಂಜಯ, ಮೂರನೇ ನಾಮದಲ್ಲಿ ಫಲ್ಗುಣ, ನಾಲ್ಕನೇ ನಾಮದಲ್ಲಿ ವಾಯು, ಐದನೇ ನಾಮದಲ್ಲಿ ಕಿರೀಟಿ, ಆರನೇ ನಾಮದಲ್ಲಿ ಗಾರ್ಗಿ, ಏಳನೇ ನಾಮದಲ್ಲಿ ಮಾರ್ತಾಂಡ, ಎಂಟನೇ ನಾಮದಲ್ಲಿ ಕಿರೀಟಿ, ಒಂಬತ್ತನೇ ನಾಮದಲ್ಲಿ ಪಾರ್ಥ, ಹತ್ತನೇ ನಾಮದಲ್ಲಿ ಅರ್ಜುನ ಮಹಾರಾಜನ ಸಾರಥಿ ಅತಿ ಜಾಗೃತಿ.
ಅರ್ಜುನ ಮಹಾರಾಜರು ತಾವಲ್ಲ ಸಭಾವಂತ ಬಿಟ್ಟಿ ಸಭಾಸ್ಥಾನಕ್ಕೆ ಬಂದ ಸಾಕು ಬಂದು ಕೇಳ್ತೀವಿ.
ಉಳಿವೆ ಎಲೈ ಸಾರಥಿಯ ಅಂದವರ ಮಂದಿರ ಬಿಟ್ಟು ಈ ಸುಂದರವಾದ ಸಭಾಸ್ಥಾನಕ್ಕೆ ಬಂದ ಕಾರಣವೇನೆಂದರೆ ನಮ್ಮ ಅಗ್ರಜನಾದ ಧರ್ಮಜನ ಆಜ್ಞಾನುಸಾರವಾಗಿ ಈ ಸಭಾಸ್ಥಾನಕ್ಕೆ ಬಂದವಾದ ಸಾರಥಿ ತಿಳಿದಿನ ಒಂದು ಸಂಗತಿ.
ಹೇಳ್ತೆ ತಿಳಿದ್ರಪ್ಪ. ಗೋಚರಣಿ ತಾವು ಬಂದ ಬರದ ಅಂದು ಕೇಳ್ತೇನೆ. ಕೀಪ್ಯಾಡ್ ಭಾಷ ಎಲ್ಲ ಟಚ್ ಹಿಡಿದು ಬಿಡ್ರೆ ಬಿಜಿ ಬಿಡ್ತಾರೆ, ದರ್ಶನ ತಲೆ ತಗೊಂಡ್ಬಿಡ್ತಾರೆ. ಹೋದೇವ ತಾವು ಬಂದ ಬರದ ಅಂದು ಕೇಳ್ತೇನೆ.
ಅಪ್ಪ ಬಾಲಕ, ಕಥೆಗಳನ್ನು ನುಡಿದು ಬಂದವರಂ ದಾರೆಂದು ಕೇಳುವ ನೀನು ದಾರಪ್ಪ ಮಗನೇ, ಬಹು ಚೆನ್ನಿಗನೇ.
ಮತ್ತೆ ತಾಯಿ ನನಗೆ ಸಾರ್ಥಿ ಸಾರ್ಥಿ ಎನ್ನುವರು ತಾಯಿ ತಮ್ಮ ನಾಮ ಮಾಹಿತಿ ಹೇಳಬೇಕು.
ಅಪ್ಪ ಸಾರಥಿ, ನಾವು ದಾರಂದರೆ ಪಾರ್ವತಿಯ ವಲ್ಲಭನಾದ ಪರಶಿವನನ್ನು ಕುರಿತು ಸಂತೋಷದಿಂದ ಮೆಚ್ಚಿ, ಹೇ ಮಗನೇ, ನಿನ್ನ ಇಷ್ಟವೇನೆಂದು ಕೇಳಲು ಆಗ ಪರಮಾತ್ಮನು ಆಗಾಗಲೆಂದು ವರವನ್ನು ಕೊಟ್ಟು ಹೋದನು.
ಮತ್ತೆ ಜನನಿ ಮತ್ತೇನ್
ಅಂತ ಹೊಟ್ಟಿದ ಹುಟ್ಟಿದ ದುಷ್ಟಗುಮ್ಮನಿಗೆ ತಂಗಿಯಾಗಿ ಪಾಂಡವರಿಗೆ ಮಡದಿಯಾಗಿ ಮೆರೆಯುವ ದ್ರೌಪದ ದೇವಿ ನನ್ನ ಬರುವರು ಮಗನೇ ಬಹುಚೆನ್ನಿಗನೇ.
ದ್ರೌಪದಿ ತಾಯಿ ತಾಪದ್ರ ಸಭೆ ಮಧ್ಯೆ ಬಿಟ್ಟಿ ಸಭಾಸ್ಥಾನಕ್ಕೆ ಒಂದ ಹತ್ತೊಂದು ಕೇಳ್ತೀನಿ ತಾಯಿ.
ಅಪ್ಪ ಸಾರಥಿ, ಆ ಅಂದವಾದ ಮಂದಿರ ಬಿಟ್ಟು ಈ ಸುಂದರವಾದ ಸಭಸ್ಥಾನಕ್ಕೆ ಬಂದ ಕಾರಣವೆಂದರೆ ಎಲ್ಲ ಪಂಚ ಪಾಂಡವರ ಸೇವಾರ್ಥವಾಗಿ ನಡೆದುಕೊಳ್ಳುವ ಕಾರಣ ಈ ಸಭಸ್ಥಾನಕ್ಕೆ ಬರೋಣಪ್ಪ ಮಗನೇ ಬಹುಚನ್ನಿಗನೇ.
ಮತ್ತೆ ಹೇಳಿದ್ರಿ. ಬಂದ್ರೆ ಬಹಳ ನಿಮ್ಮ ಕಾರ್ಯ ನಿರ್ವಹಿಸುವಂತವರಾಗಿರಿ. ಹೋದೇವ ತಾವು ಬಂದವರ ಹಂದು ಕೇಳ್ತೀನಿ. ಅಣ್ಣ ಸರ್ ಕರೆದವು. ಹೋದೇವ ತಾವು ಬಂದವರ ಹಂದು ಕೇಳ್ತೇನೆ.
ಎಲೈ ಸಾರಥಿ,
ಮತ್ತೆ ಭೂಪತಿ.
ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕಂಗೊಳಿಸುತ್ತಿರುವ ಈ ಸಿಂಹಾಸನ ರೂಢರಾಗಿ ಕುಳಿತಿರುವ ನಮ್ಮನ್ನು ಗಂಡಸರ ಪಂಚಗಳನ್ನು ಜೋಡಿಸಿ ವಂದನೆ ಮಾಡಿ ಬಂದವರು ದಾರೆಂದು ಕೇಳುವ ನರನೇ ನೀನಿದಾರು. ನಿನ್ನ ಜನನಿ ಜನಕರು ನಿನಗೆ ಇಟ್ಟಿರುವ ನಾಮಧೇಯವೇನು? ತಟ್ಟನೆ ಕೇಳುವಂತನಾಗು ನರನೇ, ಸರಿ ಇರನೇ.
ನನಗೆ ಸಾರ್ಥಿ ಸಾರ್ಥಿ ಅನ್ನುವ ದೇವ ತಮ್ಮನ್ನು ಮಾತು ತಮ್ಮನ್ನು ಹೇಳಬೇಕು.
ಎಲೈ ಸಾರಥಿ, ನಮ್ಮ ನಾಮಧೇಯವೇನೆಂದರೆ ಚಂದ್ರಕುಲ ವಂಶೋದ್ಧಾರಕನಾದ ಪಾಂಡುರಾಜನಿಗೆ ಕೌಸಲ್ಯಾದೇವಿ ಮಧುರಾದೇವಿ ಎಂಬ ಇಬ್ಬ ಮಡದಿಯರಿದ್ದರು.
ಮತ್ತೆ
ಎಲೈ ಸಾರಥಿ, ಮಧುರಾದೇವಿ ಅಮ್ಮನವರಿಗೆ ಬೇಗನೆ ಮಕ್ಕಳಾಗದ ಕಾರಣ ಅಶ್ವಿನಿ ದೇವತೆ ಬೇಡಿಕೊಳ್ಳಲು, ಎಲೈ ಸಾರಥಿ, ಅಶ್ವಿನಿ ದೇವತೆಯ ಮಂತ್ರೋಪದೇಶದಿಂದ ಮಧುರಾದೇವಿಯ ಗರ್ಭ ಸಂಜಾತನಾಗಿ ಹಿರೇ ಮಗನಾಗಿ ಜನಿಸಿದ ನನಗೆ ನಕುಲ ಮಹಾರಾಜನೆಂದು ಕರೆದರು.
ಮತ್ತೆ
ಸಾರಥಿ, ಅತಿ ಜಾಗೃತಿ.
ನಕುಲರ ತಾವಾದ್ರೆ ಆ ಅಂದನ್ನು ಬಿಟ್ಟು ಈ ಮಂದಿರಕ್ಕೆ ಬಂದ ಟಾಕ್ ಬಂದು ಕೇಳ್ತೀನಿ ದೇವ.
ಎಲೈ ಸಾರಥಿ, ಆ ಅಂದವಾದ ಮಂದಿರ ಬಿಟ್ಟ ಸುಂದರ ಸಭಾಸ್ಥಾನಕ್ಕೆ ಬಂದ ಕಾರಣವೇನೆಂದರೆ ನನ್ನ ಅಣ್ಣನಾದ ಧರ್ಮರಾಜರು ಏನದೋ ಕಾರ್ಯ ನಿಮಿತ್ತ ದೂತನೊಂದಿಗೆ ಕರೆಸಿದ ಕಾರಣ ಬರವನಾಯಿತು.
ಮತ್ತೆ ಹೇಳು.
ಸಾರಥಿ, ಅತಿ ಜಾಗೃತಿ.